ಸರ್ಕಾರ ಮಾಡುವ ಪ್ರತಿಯೊಂದು ಕಾನೂನು ಸಂವಿಧಾನಕ್ಕೆ ಅನುಗುಣವಾಗಿರಬೇಕು, ಎಚ್ ಪ್ರಾಣೇಶ್. ಹೌದು, ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ದಿನಾಚರಣೆ ಸಂದರ್ಭದಲ್ಲಿ ಧ್ವಜಾರೋಹಣ ನೆರವೇರಿಸಿ ತಹಶೀಲ್ದಾರ್ ಎಚ್ ಪ್ರಾಣೇಶ್ ಮಾತನಾಡುತ್ತಾ, ಭಾರತ ವಿಶ್ವದಲ್ಲಿ ಅತಿದೊಡ್ಡ ಲಿಖಿತ ಸಂವಿಧಾನ ಹೊಂದಿದ ದೇಶ. ಪ್ರಜಾಪ್ರಭುತ್ವಕ್ಕೆ ಮತ್ತೊಂದು ಹೆಸರೇ ಭಾರತ ಎನ್ನಬಹುದು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರವೇ ನಡೆಸುವ ಆಡಳಿತವೇ ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವ ಮತ್ತು ಜಾತ್ಯತೀತತೆಯನ್ನು ಎತ್ತಿ ಹಿಡಿಯುತ್ತದೆ ನಮ್ಮ ಸಂವಿಧಾನ. ಸಂವಿಧಾನವು ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗಗಳನ್ನು ಸರ್ಕಾರದ ಮೂರು ಮುಖ್ಯ ಅಂಗಗಳಾಗಿ ವಿಭಜಿಸುತ್ತದೆ. ಸರ್ಕಾರ ಮಾಡುವ ಪ್ರತಿಯೊಂದು ಕಾನೂನು ಸಂವಿಧಾನಕ್ಕೆ ಅನುಗುಣವಾಗಿರಬೇಕು ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಪಿ ಸುಬ್ರಹ್ಮಣ್ಯ ಮಾತನಾಡಿ, ಇಂದು ನಾವು ಎಪ್ಪತ್ತೈದನೇ ಗಣರಾಜ್ಯೋತ್ಸವ ದಿನವನ್ನು ಆಚರಿಸುತ್ತಿದ್ದೇವೆ. ಸ್ವಾತಂತ್ರ್ಯ ದಿನಾಚರಣೆಯಂತೆ ಗಣರಾಜ್ಯೋತ್ಸವ ಕೂಡ ಬಹಳ ಪ್ರಮುಖ ರಾಷ್ಟ್ರೀಯ ಹಬ್ಬವಾಗಿದೆ. ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಗಣತಂತ್ರ ದಿನ ಅಥವಾ ಗಣರಾಜ್ಯೋತ್ಸವವನ್ನು ಆಚರಿಸ್ತೇವೆ. ದೇಶದ ಸಂವಿಧಾನ ಅಸ್ತಿತ್ವಕ್ಕೆ ಬಂದ ದಿನವಿದು ಅಂತ ಹೇಳಿದರು. ಕಾರ್ಯಕ್ರಮದ ಕುರಿತು ಉಪನ್ಯಾಸವನ್ನ ರವಿತೇಜ ಅಬ್ಬಿಗೇರಿ, ಕೊಪ್ಪಳ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರು. ನಮಗೆಲ್ಲ ತಿಳಿದಿರುವಂತೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತದ ಸಂವಿಧಾನ ಜಾರಿಗೆ ಬಂತು. ಭಾರತ ಸಂವಿಧಾನ ರಚನೆಗಾಗಿ ಸ್ಥಾಪಿಸಲಾದ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಭಾರತದ ಸಂವಿಧಾನದ ಪಿತಾಮಹ ಎಂದು ಕರೀತೇವೆ. ಏಕೆಂದರೆ ದೇಶಕ್ಕೆ ವ್ಯವಸ್ಥಿತ ಹಾಗೂ ಅರ್ಥಪೂರ್ಣ ಸಂವಿಧಾನವನ್ನು ರಚಿಸಿ ಜಾರಿಗೆ ತರುವಲ್ಲಿ ಇವರ ಶ್ರಮ ಅಪಾರ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನ ಸಭೆಯ ಅಧ್ಯಕ್ಷರಾಗಿದ್ದರು. ಡಾಕ್ಟರ್ ಅಂಬೇಡ್ಕರ್ ಅವರು ಭಾರತ ಸಂವಿಧಾನವನ್ನು ರಚಿಸಿ ದೇಶಕ್ಕೆ ವ್ಯವಸ್ಥಿತ ಹಾಗೂ ಅರ್ಥಪೂರ್ಣ ಸಂವಿಧಾನವನ್ನ ನೀಡಿದ್ದಾರೆ ಅಂತ ಹೇಳಿದರು. ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಾಷಣಗಳು, ನೃತ್ಯಗಳು ನೆರವೇರಿದ್ವು. ಕಾರ್ಯಕ್ರಮದ ನಿರೂಪಣೆಯನ್ನ ಪೀರ್ಸಾದ್ ದಫೇದಾರ್ ಸಿಆರ್ಪಿ ಮತ್ತು ರಾಣಿಹಳ್ಳಿ ಗ್ರಾಮ ಆಡಳಿತಾಧಿಕಾರಿ ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಗ್ರೇಡ್ ಟು ತಹಶೀಲ್ದಾರ್ ಮುರಳೀಧರ್ ಕುಲಕರ್ಣಿ, ಸಂತೋಷ್ ಬಿರಾದರ್ ಪಾಟೀಲ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಚನ್ನಬಸಯ್ಯ ಶರಗಣಚಾರ್, ಆರೋಗ್ಯ ಮೇಲ್ವಿಚಾರಕರು ವೀರಯ್ಯ ತೋಂಟದಾರ್ಯ ಮಠ, ರಶೀದ್ ಅಣಜಿಗೇರಿ, ನೂರ್ ಬಾಬಾ ಗುಂಡಿ ಹಿಂದೇಲ್, ಎಸ್ಎಂ ಹಿರೇಮಠ, ಎನ್ಟಿ ಸಜ್ಜನ್ ಹಾಗೂ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಕುಕನೂರು ತಾಲೂಕಾ ತಹಶೀಲ್ದಾರ್, ಕಾರ್ಯ ಸಿಬ್ಬಂದಿ ವರ್ಗದವರು, ಇನ್ನು ಅನೇಕ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. Channayya Hiremath, N K S T V four, Kukanur.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ ಅದರ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು.
ಇಡೀ ಇಡೀ ಜಗತ್ತಿನೊಳಗನ, ಇಡೀ ವಿಶ್ವದೊಳಗನ ಬಹಳ ವಿಶೇಷವಾದಂಥ ಸಂವಿಧಾನ ನಮ್ಮದು, ಲಿಖಿತವಾಗಿರ್ತಕ್ಕಂಥ ಸಂವಿಧಾನ. ಅದಕ್ಕೆ ಇಂಗ್ಲಿಷ್ನಾಗ ರಿಟನ್ ಕಾನ್ಸ್ಟಿಟ್ಯೂಷನ್ ಅಂತ ಕರೀತಾರೆ. ಲಿಖಿತವಾದಂಥ ಬಹಳ ಸುದೀರ್ಘವಾದಂಥ ಸಂವಿಧಾನ. ಇಂಗ್ಲೆಂಡ್ದಲ್ಲಿ ಒಂದು ಸಂವಿಧಾನ ಐತಿ, ಅದು ಅಲಿಖಿತವಾದಂಥ ಸಂವಿಧಾನ. ಅದನ್ನ ಬರದೇ ಇಲ್ಲ, ಹಂಗ ಅದನ್ನ ಪಾಲನೆ ಮಾಡ್ಕೊಂತ ಹೊಕ್ಕಾರ. ಹೋದ ವರ್ಷ ಹಿಂಗಾಗಿತ್ತು, ಈ ವರ್ಷ ಹಿಂಗಾಗಿತ್ತು, ಈಗ ಮುಂದಿನ ವರ್ಷ ಹಿಂಗಾಗುತ್ತೆ, ಆಚೆ ವರ್ಷ ಹಿಂಗಾಗಿತ್ತು, ಅವಾಗ ಅದ್ರ ತೊಂದರೆಗಳು ಹಿಂಗಾಗಿತ್ತು ಅಂತ ತಿಳ್ಕೊಂಡು ಅದ್ರ ಸ್ವಲ್ಪ ಮಾರ್ಪಾಡುಗಳು ಮಾಡ್ಕೊಂಡ್ ಮಾಡ್ಕೊಂತ ಹೋಗ್ತಾರೆ.
ಇವರು ಅನೇಕ ಒಂದು ಸ್ವಾತಂತ್ರ್ಯ ನಂತರ ಒಂದು ನಮ್ಮ ಸ ದೇಶಕ್ಕೆ ಸಂವಿಧಾನವನ್ನ ರೂಪಿಸಲಿಕ್ಕೆ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ಅನೇಕ ಸಂವಿಧಾನಗಳನ್ನ, ಲಿಖಿತ ಅಲಿಖಿತ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ನಮ್ಮ ಒಂದು ಭಾರತ ವೈವಿಧ್ಯಮಯವಾಗಿರ್ತಕ್ಕಂಥ ದೇಶ, ವಿವಿಧ ಧರ್ಮಗಳು, ವಿವಿಧ ಸಂಸ್ಕೃತಿಗಳನ್ನು ಹೊಂದಿರತಕ್ಕಂಥ ದೇಶ, ಈ ಒಂದು ವೈವಿಧ್ಯತೆಯಲ್ಲಿ ಏಕತೆಯನ್ನು ರೂಪಿಸ್ತಕ್ಕಂಥ ಒಂದು ದೊಡ್ಡ ಗುರುತರವಾದಂತಹ ಜವಾಬ್ದಾರಿ ಅಂಬೇಡ್ಕರ್ ಅವರ ಮೇಲೆ ಇತ್ತು. ಅವರು ಅದನ್ನ ಎಲ್ಲಾ ದೇಶಗಳ ಒಂದು ಸಂವಿಧಾನಗಳನ್ನ ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ, ಸಂವಿಧಾನವನ್ನ ರೂಪಿಸಿದ್ರು. ಅದು ಜಗತ್ತಿನ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನವನ್ನ ರೂಪಿಸಿದ್ದಾರೆ. ಈ ಒಂದು ಸಂವಿಧಾನ ಎಷ್ಟು ಬಲಿಷ್ಠ ಆಗಿದೆ ಅಂದ್ರೆ, ನಾವು ಉದಾಹರಣೆಗೆ ಪಾಕಿಸ್ತಾನ, ಶ್ರೀಲಂಕಾ ಇಂತಲ್ಲಿ ನಾವು ಆಡಳಿತಗಳು ಯಾವ ರೀತಿ ಕುಸಿದು ಹೋಗ್ತಾ ಇದ್ದಾವೆ ಅಂತಕ್ಕಂಥದ್ದನ್ನ ನಾವು ನೋಡ್ತೀವಿ ಇವತ್ತು. ಅಲ್ಲಿ ನಮ್ಮ ಭಾರತ ಮಾತ್ರ ಸ್ಟೇಬಲ್ ಆಗಿದೆ. ಯಾಕಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರೂಪಿಸಿದಂತ ಆ ಸಂವಿಧಾನ ಅಷ್ಟು ಬಲಿಷ್ಠ ಭದ್ರವಾದಂತಹ ಒಂದು ನಮ್ಮ ದೇಶವನ್ನ ರೂಪಿಸ್ಲಿಕ್ಕೆ ಕಾರಣ ಅಂತೇಳಿ ಹೆಮ್ಮೆಯಿಂದ ನಾವು ಹೇಳ್ಕೋಬಹುದು. ಈ ಒಂದು ಸಂವಿಧಾನ.
ಗಣರಾಜ್ಯೋತ್ಸವ ದಿನವನ್ನು ಆಚರಿಸ್ತಾ ಇದ್ದೇವೆ. ಸ್ವಾತಂತ್ರ್ಯ ದಿನಾಚರಣೆಯಂತೆಯೇ ನಾವು ಇದೊಂದು ಗಣರಾಜ್ಯೋತ್ಸವವನ್ನು ಸಹ ಬಹಳ ಪ್ರಮುಖ ರಾಷ್ಟ್ರೀಯ ಹಬ್ಬವಾಗಿ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಗಣತಂತ್ರ ದಿನ ಅಥವಾ ಗಣರಾಜ್ಯೋತ್ಸವವನ್ನು ನಾವು ಆಚರಿಸ್ತಾ ಬಂದಿರ್ತೇವೆ. ಇಂದು ಸಂವಿಧಾನ ಅಸ್ತಿತ್ವಕ್ಕೆ ಬಂದ ದಿನ ದಿನವಿರುತ್ತದೆ. ನಿಮಗೆಲ್ಲ ತಿಳಿದಿರುವಂತೆ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತದ ಸಂವಿಧಾನ ಜಾರಿಗೆ ಬಂತು. ಭಾರತದ ಸಂವಿಧಾನ ರಚನೆಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಒಂದು ಸಂವಿಧಾನದ ಪಿತಾಮಹ ಎಂದೇ ಕರೆಯುತ್ತೇವೆ. ಯಾಕಂದ್ರೆ ದೇಶದ ಸುವ್ಯವಸ್ಥೆ ಹಾಗೂ ಅರ್ಥಪೂರ್ಣ ಸಂವಿಧಾನವನ್ನು ರಚಿಸಿ ಜಾರಿಗೆ ತರುವಲ್ಲಿ ಇವರ ಶ್ರಮ ಅಪಾರವಾದದ್ದು. ಹಾಗೆ ದೇಶ ದೇಶದ ಸಂವಿಧಾನವು ಅತ್ಯಗತ್ಯವಾಗಿರ್ತದೆ.